ಅಧಿಕಾರಿಗಳು ಬೇಜವಾಬ್ದಾರಿ ಪ್ರದರ್ಶಿಸಿದರೆ ಮುಲಾಜಿಲ್ಲದೆ ಶಿಸ್ತು ಕ್ರಮ ಶಾಸಕ ಸಿದ್ದಲಿಂಗ ಪಾಟೀಲ್. ಇಲ್ಲಿಯ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶನಿವಾರ ನಡೆದ ಕೆಡಿಪಿ ಸಭೆಯಲ್ಲಿ ಮಾತನಾಡುತ್ತಾ, ಕರ್ತವ್ಯ ನಿರ್ಲಕ್ಷ್ಯ ಬೇಜವಾಬ್ದಾರಿ ಪ್ರದರ್ಶಿಸುವ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ಶಾಸಕ ಸಿದ್ದು ಪಾಟೀಲ್ ಖಡಕ್ಕಾಗಿ ಎಚ್ಚರಿಕೆ ನೀಡಿದರು. ಅಪೂರ್ಣ ಮಾಹಿತಿಯೊಂದಿಗೆ ಸಭೆಗೆ ಬರಲು ಕೆಡಿಪಿ ಸಭೆ ಅಂದ್ರೆ ಪಿಕ್ನಿಕ್ ಅಂದುಕೊಂಡ್ರ ಅದೆಲ್ಲ ಈಗ ನಡೆಯುವುದಿಲ್ಲ. ಕಾಟಾಚಾರಕ್ಕೆ ಬಂದು ಸಮಯ ವ್ಯರ್ಥ ಮಾಡುವ ಅಗತ್ಯವಿಲ್ಲ. ಸಭೆಗೆ ಅನಧಿಕೃತ ಗೈರಾದವರಿಗೆ ಮುಲಾಜಿಲ್ಲದೆ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿ ಬೇಜವಾಬ್ದಾರಿ ಯಾವುದೇ ಕಾರಣಕ್ಕೂ ಸಹಿಸುವುದಿಲ್ಲ ಎಂದು ಶಾಸಕ ಸಿದ್ದಲಿಂಗ ಪಾಟೀಲ್ ತಿಳಿಸಿದರು. ಎಂಎಲ್ಸಿ ಭೀಮರಾವ್ ಪಾಟೀಲ್ ಮಾತನಾಡಿ, ಕೃಷಿ ತೋಟಗಾರಿಕೆ ಅಧಿಕಾರಿಗಳು ಇಲಾಖೆಗೆ ಬರುವ ಹೊಸ ಯೋಜನೆಗಳನ್ನು ರೈತರಿಗೆ ಪರಿಚಯಿಸಬೇಕು. ಉತ್ತಮ ಇಳುವರಿ ಪಡೆದ ರೈತರಿಗೆ ವಿಶೇಷ ಸಂದರ್ಭದಲ್ಲಿ ಸನ್ಮಾನಿಸಿ ಪ್ರೋತ್ಸಾಹಿಸಿದರೆ ಇನ್ನುಳಿದ ರೈತರು ಹೆಚ್ಚಿನ ಸಾಧನೆಗೈಯಲು ಅನುಕೂಲವಾಗುತ್ತದೆ. ವಿಷಯ ಗಂಭೀರ ಪರಿಗಣಿಸಿ ಸಭೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಚಂದ್ರಶೇಖರ್ ಪಾಟೀಲ್, ಹುಮ್ನಾಬಾದ್ ತಾಲೂಕಾ ಪಂಚಾಯತ್ ಅಧಿಕಾರಿ ದೀಪಿಕಾ ನಾಯಕ್, ಚಿಟ್ಕುಪ್ಪ ಇಒ ಲಕ್ಷ್ಮಿ ಬಿರಾದಾರ್, ಹುಮ್ನಾಬಾದ್ ತಹಸೀಲ್ದಾರ್ ಅಂಜುಮ್ ತಬಸ್ಸುಂ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Shrimantrao Inchure, NKS TV4 news, Bidar.
Renewal ಆಗಿದ ಮ್ಯಾಕ 24 ಅವರ್ಸ್ ಕೊಡ್ಬೇಕಂತಿದೆ. ಯಾಕೆ ಲೇಟ್ ಆಗ್ತಾ ಇದೆ?
ಸರ್, ಈಗ ಒಂದು
15-20 ದಿವಸ ಆದ್ರೂ ಕೂಡ ಆಗ್ತಾ ಇಲ್ಲ.
8-10 ದಿವಸದಿಂದ ಅಲ್ಲ ಅಲ್ಲ ಸರ್.
ಈ ಗಣಪತಿಯವ್ರ ಸೆಕ್ಷನ್ದಾಗೆ 3 ಹನುಮಂತವಾಡಿ ಮತ್ತು ಹಂದ್ರಾಳು, ಕೌಡ್ಯಾಳು ಎಲ್ಲ ಕಡೆ ನೀವು 15-20 ದಿವಸ ಆದ್ರೂ ಕೂಡ ಕೊಡ್ತಾ ಇಲ್ಲ. ಯಾಕೆ ಸಮಸ್ಯೆ ಅದು? ಹಿಂದೇನಿದೆ ಸರ್ಕಾರದಿಂದ ವಿತಿನ್ 24 ಅವರ್ಸ್ ತಾವು ಸಬ್ಸ್ಟಿಟ್ಯೂಟ್ ಇನ್ಸ್ಟಾಲ್ ಮಾಡ್ಬೇಕಂತಿದೆ. ಸೊ ಯಾಕೆ ಈಗ ಆಗ್ತಾ ಇದೆ? ನೀವು 15 ದಿವಸ ಅಂತಂದ್ರೆ ಈಗ ರೈತರು ಬೆಳೆ ಹಾಕ್ತಾರ, 8 ದಿವ್ಸಕ್ಕ 4 ದಿವ್ಸಕ್ಕೊಮ್ಮೆ ನೀರು ಬಿಡ್ಬೇಕದು. ಈಗ ಮಾಗಿ ಖರೀಫು ಈಗೆಲ್ಲ ನೀರು ಹುಡ್ಕಿದ ಮ್ಯಾಗೆ ಇರ್ತದ. ನೀವು ಇಂಥ ಟೈಮ್ದಾಗೆ ಅವರಿಗೆ ರೈತರಿಗೆ ಒಳ್ಳೆ ಇದು ಕೊಟ್ಟಿಲ್ಲ ಅಂತಂದ್ರೆ ಹೆಂಗೆ? ನಾಳೆ ಅವ್ರಿಗೆ ಬೆಳೆ ನುಕ್ಸಾನ್ ಆಗ್ತಂದ್ರೆ who is the responsible?
ಸುಮಾರು 40 ಟ್ರಾನ್ಸ್ಫರ್ ಕೊಟ್ಟಾರ ಸರ್, ಆಯಿಲ್ ಬಂದಿಲ್ಲ ಸರ್. ಅದು ಏನಾಯ್ತು ಸರ್ ಇದು?
ಅದು ಆಯ್ತು, ನೀವು ಕೊಡ್ತಾರ ತಗೋತಾರ ಅಂತ ಬಹಳಷ್ಟು ಆಯ್ತು. ಇದೇ ಕೇಳ್ಕೊತಾ ಇದ್ದೇವೆ, ಒಂದು ತಿಂಗಳಾಯ್ತು ಇದೇ ಹೇಳತ್ತೆ. ಮಂಡೆ ಬಂತು ಆಯಿಲ್ ಇಲ್ಲ, ಅದು ಆಯ್ತು. ಈಗೇನು ರೈತರಿಗೆ ತೊಂದರೆ ಆಗ್ತಾ ಇದೆಯಲ್ಲ, ಅದು ಯಾಕೆ ಆಗ್ತಾ ಇದೆ?
ಸರ್ ಏನಾಗುತ್ತೆ ಸರ್, ಈಗ ಸ್ವಲ್ಪ ಸ್ವಲ್ಪ ಮಳೆ ಹೆಚ್ಚಾಯ್ತಲ್ಲ ಸರ್, ಈಗ ಪಂಪ್ಸೆಟ್ ಭಾಳ ಆಯ್ತು ಸರ್, ಸಣ್ಣ ಹತ್ರ ಭಾಳ ಆಗಿತ್ತು.
ಸ್ಟಾಕ್ ಟಿಸಿಗಳು ಇಲ್ಲ ನಿಮ್ಮ ಹತ್ರ. ಮಣ್ಣು ತೆಗೆದು ನೋಡ್ರಿ, ಮತ್ ಕಣ್ಣಿಗೆ ಏನ್ ಮಾಡ್ತಾ ಇದ್ರಿ?
ಸೈಡ್ ಡ್ರೈನ್ ಸರ್, ಪಕ್ಕ ಡ್ರೈನ್ ಸರ್.
ಹಾ, ಏನ್ ಸರ್ ಇದು? ಏನಾದ್ರು ಪ್ರೊವಿಷನ್ ಇದೆ ಅಲ್ಲಿ? ಅಲ್ಲೇ ಪೂರಾ ತೆಳಗ್ ನೋಡಿದ್ರ ತಾವು?
ನೋಡಿ.
ಏನಾದ್ರು ಕರೆಕ್ಟ್ ಅಲ್ಲ? ಕೊಟ್ಟು 20-20 ಫೀಟ್ ಇದ್ದಿದ್ದು. ಇಲ್ಲಿ VA ಬಲ್ಲಿ ರಿಪೋರ್ಟ್ ತರಿಸಿ ನಾನು ಎಲ್ಲಿ ನೆಕ್ಸ್ಟ್ ಮಾಡಿ ತೆಗೆದಿದಾರ ಏನ್ ಮತ್ತೆ ಏನ್ ಮಾಡ್ತಾ ಇದ್ರು ತಾವೆಲ್ಲ?
ಇದಕ್ಕೆ ದುಡ್ಡು ಕಟ್ಟಬೇಕಲ್ಲ ಇವರು ಮೇಡಮ್, ಇವರು ಪ್ರೈವೇಟ್.
ಇಲ್ಲಿ ನಡೀತಾ ಇದೆ.
ಇಬ್ಬರ
ಎಲ್ಲಾ ಕಾಂಟ್ರಾಕ್ಟರ್ಸು ಮಣ್ಣು ಮಾನ್ಯ ಅಲ್ಲಿಂದ ಮಣ್ಣು ತರೋದು, ಅಲ್ಲಿಂದಲೇ ಒರೆಸೋದು, ಮತ್ತೆ ಅಲ್ಲಿಂದಲೇ ಕೆಲಸ ಮುಗಿಸೋದು, ಅಲ್ಲಿಂದಲೇ ಬಿಲ್ ಎತ್ಕೊಂಡು ಬಿಡೋದು. ಯಾರು ದುಡ್ಡು ಎಲ್ಲರಿಗೂ ಜಾಸ್ತಿ ಇದು
ಸರ್, ಅದಕ್ಕ ರಾಯಲ್ಟಿ ಕಟ್ಟಬೇಕು. ಮತ್ತ ಅದು ಇಲ್ಲದೆ
ಅಲ್ಲ, ಅವ್ರು ಏನೋ ದುಡ್ಡು ಹೇಳ್ತಿಲ್ಲಿ, ಆ ಜನರು ಮರಣದಾಗ ಹೋಗ್ತಾರೆ.
ಅದು ಸರ್, ಅದೇ.
ಸ್ಲಿಪ್ ಆಗಿಬಿದ್ರೆ 20 ಫೀಟ್ ಕೆಳಗಡೆ ಹೋಗ್ತಾರ. ನೋಡಿದ್ರೆ ಯಾರಾದ್ರು 20 ಫೀಟ್ ಡಿಗ್ ಮಾಡಿದಾರ ಮೇಡಮ್.
ಅದನ್ನು ಪ್ಯಾರಲಲ್ ಟು ರೋಡ್ ಇದೆ ಅದು.
ವೆದರ್ you seen?
ಒಂದೇ ಗಾಡಿ ಕೆಳಗ್ ಬಿತ್ತಂದ್ರೆ ಹೋಯ್ತದು.
ನಾಯಕ್ ಸ್ವಲ್ಪ ಗಮನ ತೆಗೀರಿ. ಇಲ್ಲಿ ನೋಡಿ ಸರ್ವೆ ಇದು VA report B ತರ್ಸಿನಿ, ಎಲ್ಲೆಲ್ಲಿ ಏನೇನಿದೆ, ಎಷ್ಟು ಡೀಪ್ ತಗೊಂಡಿದಾರ ಅಂತ ಹೇಳಿ.
ಇಂಪ್ರೂವ್ಮೆಂಟ್ ರೋಡ್ ಇದೆ ಫಾರ್ಮೇಶನ್ ರೋಡ್ ಅದ ಅದು.
ಡ್ರೈನ್ ತೆಗೆದಿದ್ದಿಲ್ಲ ಸರ್ ಅದು.
ಅಲ್ಲ, ನಿಮ್ಮ ಎಸ್ಟಿಮೇಷನ್ ಏನ್ ಇಟ್ಟಿರಿ? ಅದೇನ್ ಲೀಡ್ ಅದ ಏನ್ ಅಲ್ಲಿಂದಲ್ಲೇ ತಗೊಂಡು ಮಟೀರಿಯಲ್ ತಗೊಂಡ್ಬೇಕಲ್ಲ?
ಈಗ ಅದು ಇನ್ಕ್ಲೂಡಿಂಗ್ ಲೀಡ್ ಅದ ಈಗ.
ನಾನು ಇದು ಏನಂದ್ರೆ ನಾನು
ಇಲ್ಲ ಇಲ್ಲ ಇಲ್ಲ, ಅವ್ರು ಯಾವ್ದು ಎಸ್ಟಿಮೇಷನ್ ಇಟ್ರಿ ಅದ್ರ ಬಗ್ಗೆ ಚಲೋ ಕ್ಲಾರಿಫಿಕೇಶನ್ ಕೊಡ್ರಿ ಅವ್ರಿಗೆ.
ಅಲ್ಲಲ್ಲ ಕ್ಲಿಯರಿಫಿಕೇಶನ್ ಅಲ್ಲ, ನನಗಿದ್ರ ಬಗ್ಗೆ ನಾನು ಮಾಹಿತಿ ತಗೊಂಡಿದ್ದೀನಿ. ಬಟ್ ಎಲ್ಲೇ ಕೆಲಸ ಮಾಡಿ ಒಂದು ಲೋಡ್ ಚೆಕ್ ಮಾಡಿ 20 ದುಡ್ಡು ಸೆಕ್ರೆಟರಿ ನೋಡೋಣ.
ಅವರು
ಇದು 20 20 ಫೀಟ್ ಡಿಗ್ ಮಾಡಿ ಅಲ್ಲಿಂದೇ ಮಣ್ಣು ತಗೊಂಡು ಅಲ್ಲಿಂದೇ ತೂತ್ ಪಾಲಿಶ್ ಮಾಡಿ ಅವೆಲ್ಲ ಏನ್ ಮಾಡ್ತಾ ಇದ್ರಿ ಇಂಜಿನಿಯರ್ಸ್ ಎಲ್ಲ?
ಯಾಕೆ ನಿಮ್ಮೇ ಕ್ರಮ ತಗೋಬಾರ್ದು ನಾವು? ಬರೀ ನೀವು ಯಾರಾದ್ರು ಬರ್ಕೋರ್, ನಮ್ದು MLC ಒಪ್ನೆ ನಂದು ಒಪ್ನೆ ಬರ್ಕೋರ್, ನಿಮ್ಮ ಕ್ರಮ ಯಾಕೆ ತಗೋಬಾರ್ದು?
ಯಾಕೆ ಕೆಲಸ ಸರಿಯಾಗಿ ಆಗ್ತಾ ಇಲ್ಲ?
ಏನಾಗಿದೆ ಅದ್ರಾಗ? ಯಾರು ಅದ್ರಾಗ ಕಾಂಟ್ರಾಕ್ಟರ್ ಮ್ಯಾಗ ಏನದ ಅವ್ರು ನಿಮ್ದು ರಿಪೋರ್ಟ್ ನೋಡಿ ಅವ್ರ ಮ್ಯಾಗ ಇದು ಮಾಡಿ.
ಈಗ ಇವ್ರು ಮಾಡ್ಕೊಡ್ರಿ, ಅವ್ರದ್ದು ಏನ್ ಕಂಪ್ಲೇಂಟ್ ಅದ ಬರ್ಕೊಂಡು ಏನ್ ಮಾಡ್ಕೊಳಕ್ ಹಚ್ಚಿರಿ ಯಾವ್ದು ಮಾಡ್ಕೊಂಡು
ಯಾರು ಕರೆಕ್ಟ್, ಯಾರು ಕರೆಕ್ಟ್ ಸರಿಪಡಿಸ್ರಿ. ಯಾರು
ಅದು ಅದು ಒಂದ್ ಕೆಲಸ ಮಾಡ್ರಿ.
ಇದು ಮಾಡ್ರಿ, ಇದು ಲೋಕಾಯುಕ್ತ ಮತ್ತ ಇದಕ್ ಬರ್ರಿ, Lokayukta ಬರ್ರಿ.
ಇವ್ರಿಗ AW ಅವ್ರೆ, ಅದಕ್ಕೇನ್ ಮಾಡ್ಕೊಳ್ರಿ, ಅವ್ರ ಏನ್ ಮಾಹಿತಿ ಕೇಳ್ತಾರ, ಎಸ್ಟಿಮೇಷನ್ ಕಾಪಿ, ನಿಮ್ದು ಕ್ವಾಲಿಟಿ ಕಂಟ್ರೋಲ್ ರಿಪೋರ್ಟ್ ಕರೆಕ್ಟ್ ಅಲ್ಲ ಮಾಡ್ಕೊಳಕ್ ಕೊಡ್ರಿ ಅವ್ರು.
ಬರೀಪ್ಪ. 20 ಫೀಟ್ ಡಿಗ್ ಮಾಡಿದಾರ.
ಈಗ ನೋಡಪ್ಪ, ನಮ್ದು ಇದು ತಗೊಂಡು ಅದ್ರ ಏನ್ ರಿಪೋರ್ಟ್ ಬರ್ತದೆ ಅದ್ರ ಮ್ಯಾಗ ಇದು ಮಾಡ್ಲಕ್ಕ ಮುಂದಿನ ಆಕ್ಷನ್ ತಗೊಳಕ್ ಇದು ಮಾಡಿ.